ಸ್ನೇಹಕ್ಕೆ ಮತ್ತೊಂದು ಹೆಸರೇ Dolly Dhananjay ಅವರು. ಸೊ ಅಫ್ಕೋರ್ಸ್ ಅವ್ರೀಗ ಮದುವೆ ಆಗ್ತಿದ್ದಾರೆ. ಬ್ಯಾಚುಲರ್ ಲೈಫ್ಗೆ ಗುಡ್ ಬೈ ಹೇಳಿ ಈಗ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ. ನಮ್ಮ ಜೊತೆ ಅವರ ಸ್ನೇಹಿತರಿದ್ದಾರೆ, ನವೀನ್ ಶಂಕರ್ ಅವರು. ಅವರಿನ್ನೂ ಬ್ಯಾಚುಲರು. ಸೊ ಅವ್ರ ಮದುವೆ ಯಾವಾಗ ಅಂತ ಈಗಲೇ ಕೇಳಿ ತಿಳ್ಕೊಂಬಿಡೋಣ. ಸರ್, ಈಗ ಮದುವೆ ಆಗ್ತಿದ್ದಾರೆ ನಿಮ್ಮ ಸ್ನೇಹಿತ. ಸೊ ಬೇಜಾರಿದೆಯಾ, ಖುಷಿ ಇದೆಯಾ? ಯಾಕಂದ್ರೆ ಇನ್ಮೇಲೆ ಮುಂಚಿನ ಥರ ಸಿಗಲ್ಲ ನಿಮಗೆ.
ಅಲ್ಲ, ಇದು ಖುಷಿ ಪಡೋ ವಿಚಾರನೇ, ಇದು ಬೇಜಾರೇನಿರ್ತದೆ ಅದರಲ್ಲಿ.
ಹುಡುಗರಿಗೆ ಬೇಜಾರಿರುತ್ತೆ, ಇನ್ಮೇಲೆ ಸಿಗಲ್ವಲ್ಲಪ್ಪೋ ಡಾಲಿ ಅಂತ.
ಈಗ ನಾವು ಬಿಡಲ್ವಲ್ಲ, ಸಿಗಲ್ಲ ಅಂದ್ರೆ. ಆಮೇಲೆ ಅವನು ತೀರಾ ಆ ಥರ ಈಗ ಕಟ್ಟುನಿಟ್ಟಿನ ಮನುಷ್ಯ, ಹಿಂಗೇನು ಈ ಗಂಟೆ ಇಷ್ಟೇ ಟೈಮಿಗೆ ಮನೆಗೆ ಹೋಗ್ಬೇಕು ಹಂಗೇನಿಲ್ಲ. ನಮ್ಮ ಡಾಕ್ಟರ್ ಅಮ್ಮನು ಆರಾಮಾಗವ್ರೆ, ಸೊ ಏನು ತೊಂದರೆ ಇಲ್ಲ, ಅವೈಲೇಬಲ್ ಇರ್ತಾರೆ.
ಸರ್, ಇನ್ನೂ ಕುತ್ತಿಗೆಗೆ ತಾಳಿ ಬಿದ್ದಿಲ್ಲ, ತಾಳಿ ಬಿದ್ಮೇಲೆ ಎಲ್ಲವೂ ಬದಲಾಗುತ್ತೆ.
ಖುಷಿ ಇದೆ. ಆಮೇಲೆ ಅಂದ್ರೆ ಅಷ್ಟು ಜನ ಸ್ನೇಹಿತರು ಇಲ್ಲಿ ನೋಡ್ತಾ ಇರ್ಬೇಕಾದ್ರೆ ಖುಷಿ ಆಗ್ಬಿಡುತ್ತೆ. ಅಂದ್ರೆ ಒಂದೊಂದು ಡಿಪಾರ್ಟ್ಮೆಂಟಿಗೆ ನೂರ್ ನೂರು ಜನ, ನಾವೇ ಏ ಸಾಕು ಸಾಕು ಅಂತ ಹೇಳ್ಬೇಕು, ಅಷ್ಟು ಜನ ಫ್ರೆಂಡ್ಸ್ ಅವ್ರು ಅವನಿಗೆ. ಪ್ರತಿ ಊರಿಗೆ ಹೋದ್ರು ಒಬ್ರು ಫ್ರೆಂಡ್ಸು, ಯಾವ್ದಾವ್ ಎಲ್ಲೆಲ್ಲೂ ಎಲ್ಲೆಲ್ಲಿ ಓಡಾಡ್ತಾನಲ್ಲ ಎಲ್ಲ ಸ್ನೇಹ ಸಂಪಾದನೆ ಮಾಡ್ಕೊಂಬಂದಿದ್ದಾನೆ. ಸೊ I think ನೀವೇ ನೋಡಿರ್ತೀರ, ಬೇರೆ ಬೇರೆಯವ್ರನ್ನೆಲ್ಲ ಇಂಟರ್ವ್ಯೂ ಮಾಡ್ತಿರ್ಬೇಕಾದ್ರೆ ಗೊತ್ತಾಗ್ತಿರತ್ತೆ. ಸೊ ಖುಷಿ ಅಷ್ಟೇ, ಒಂದು ಫ್ಯಾಮಿಲಿ ಮೀಟಿಂಗ್ ಇದು ಅಷ್ಟೇ.
ನೀವು ಈ ಇಷ್ಟು ಮುಂಚೆ ಬಂದಿದ್ದೀರಾ, ಅದರಲ್ಲಿ ಗೊತ್ತಾಗುತ್ತೆ ಅವರು ಸ್ನೇಹಕ್ಕೆ ಎಷ್ಟು ವ್ಯಾಲ್ಯೂ ಕೊಡ್ತಾರೆ, ನೀವು ಅವರ ಸ್ನೇಹಕ್ಕೆ ಎಷ್ಟು ವ್ಯಾಲ್ಯೂ ಕೊಡ್ತೀರಾ ಅಂತ. ನೀವೆಲ್ಲ ಒಟ್ಟಿಗೆ ಬೆಳೆದಿರುವಂಥದ್ದು, ಒಬ್ರಿಗೊಬ್ರು ಕಷ್ಟ ಸುಖದಲ್ಲಿ ಹಂಚ್ಕೊಂಡು ತಿಂದು ಬೆಳೆದಿರುವಂಥದ್ದು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ ಸರ್, ಇವತ್ತು ಮದುವೆ
ಅದು ಆಲ್ಮೋಸ್ಟ್ ನಾವು ಪ್ರತಿ ಹಂತದಲ್ಲೂ, ಆಮೇಲೆ ಅವನ ಜೊತೆಗಿದ್ದವ್ರು ಪ್ರತಿಯೊಬ್ಬರು ಈ ಮಾತನ್ನ ಹೇಳಿರ್ತಾರೆ. ಅಂದ್ರೆ ಹೇಳಕ್ ಸಾಕಷ್ಟು ವಿಷಯಗಳಿದ್ರು ಒಂದು ಕಾಮನ್ ಫ್ಯಾಕ್ಟರ್ ಇದ್ದೇ ಇರ್ತೈತಿ. ಅಂದ್ರೆ ಅವ ಒಂದು ಪ್ರತಿಭೆನ ಗುರುತಿಸೋದಾಗ್ಲಿ ಅಥವಾ ಒಂದು ಸ್ನೇಹನ ಗುರುತಿಸೋದಾಗ್ಲಿ ಯಾವತ್ತೂ ಬಾಚಿ ತಪ್ಕೊಂಡಷ್ಟೇ ಗೊತ್ತು ಅವನಿಗೆ, ಅದು ಬಿಟ್ಟೇನು ಗೊತ್ತಿರಲ್ಲ. ಇನ್ನ ಈಗ ನನ್ನ ಬಿಡ್ರಿ, ನಾ ನಾನಾರು ಅಟ್ಲೀಸ್ಟು ಗುಲ್ಟು ಆದ್ಮೇಲಿಂದ ಹೊಯ್ಸಳ ಆದ್ಮೇಲಿಂದ ಆತ್ಮೀಯತೆ ಬಿಲ್ಡ್ ಆಗಿದ್ದೆ ಅವಾಗಿಂದ, ಪರಿಚಯ ಇತ್ತು ಅವಾಗಿಂದ, ಶಾರ್ಟ್ ಫಿಲಮ್ ಟೈಮಿಂದ ಪರಿಚಯ ಇತ್ತು. ಬಟ್ ಆ ಹಾಸ್ಟ್ಲು ಫ್ರೆಂಡ್ಸು, ಕಾಲೇಜ್ ಫ್ರೆಂಡ್ಸು ನಿನ್ನೆ ಬಂದರೆ ಈಗ ಏನು ಬೇರೆ ಬೇರೆ ಕೆಲಸ ಇರ್ತಾವಲ್ಲ ಓಡಾಡೋದು ಮದುವೆಗೆ, ಆ ಕೆಲಸಗಳನ್ನ ಅಂತ ಬಂದರೆ ಈಗ ಒಂದು ಕೆಲಸಕ್ಕೆ ಒಂದು ಒಂದು ಮೂರು ಜನ ಇದ್ರೆ ಸಾಕು, ಅಲ್ಲಿ ಒಂದು ನೂರು ಜನ ಇರ್ತಾರೆ. ಅಷ್ಟು ಜನ ಫ್ರೆಂಡ್ಸ್ ಇದ್ದಾರೆ, ಹಾಂ ಎಲ್ಲರೂ ಬಂದಿದ್ದಾರೆ.
ಎಲ್ಲರೂ ಬಂದ್ಬಿಟ್ಟಿದ್ದಾರೆ, ಎಲ್ಲ ಫಾರಿನಿಂದ ಎಲ್ಲ ಬಂದಿದ್ದಾರಂತಲ್ಲ ಫ್ರೆಂಡ್ಸು.
ಹೌದೌದು, ನಿನ್ನೆ ಎಲ್ಲ ಸಿಕ್ಕಾಗ ಒಬ್ಬೊಬ್ರು ಹೇಳ್ತಾ ಇದ್ರು, ನಾವು ಇಲ್ಲಿಂದ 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 ಅನ್ಕೊಂಡು. ಯಾಕಂದ್ರೆ ಅವರು ನಾವು ಮೀಟ್ ಮಾಡಿರಲ್ವಲ್ಲ ಬೇರೆ ಕಡೆಯಿಂದ ಬಂದವ್ರಿಗೆ. ಸೊ ನಾವು ನಿಮ್ಮ ಪಿಕ್ಚರ್ ನೋಡಿದ್ದೀನಿ ಬ್ರೋ ಅಂತ ಅನ್ಕೊಂಡು ಮಾತಾಡ್ತಾ ಇದ್ರು. ಅವಾಗಲೇ ಓ ನೀವು ಅಲ್ಲಿಂದ ಬಂದ್ರ, ಹೌದಾ, ಇನ್ನೂ ಎಷ್ಟು ಜನ ಇದ್ದೀರಪ್ಪ ಅಂತ ಅಂತ ಅನ್ಕೊಂಡು. ಸೊ ಆ್ಯಂಡ್ ಅದ್ರ ಹೊರತಾಗಿನೂ ಈ ಡಾಲಿ ಪಿಕ್ಚರ್ ಶುರು ಮಾಡಿದ್ದು ಅದಕ್ಕೆ ಅಲ್ಲ, ಆ ಸ್ನೇಹದಿಂದನೇ ಶುರು ಮಾಡಿದ್ದು, ಆ ಪ್ರೀತಿಯಿಂದನೇ ಶುರು ಮಾಡಿರೋದು. ಅವನು ಒದ್ದಾಡ್ಕೊಂಡ್ ಬಂದಿರೋ ಟೈಮಲ್ಲಿ ಆ ಆ ಪ್ರಾಸೆಸ್ ಗೊತ್ತಿರುತ್ತೆ ಎಷ್ಟು ಕಷ್ಟ ಇರುತ್ತೆ ಅಂತ. ಒಂದು ಹೊಸ ಟೀಮು, ಒಂದು ಪ್ರೊಡಕ್ಷನ್ ಅಪ್ರೋಚ್ ಆಗೋದಕ್ಕೆ, ಒಬ್ಬ ನಿರ್ಮಾಪಕನ ಹಿಡಿಯೋಕ್ಕೆ, ಒಬ್ಬ ನಟನಿಗೆ ಒಂದು ಅವಕಾಶ ಸಿಗ್ಲಿಕ್ಕೆ, ಒಬ್ಬ ಟೆಕ್ನಿಷಿಯನ್ಗೆ ಒಂದು ಅವಕಾಶ ಸಿಗ್ಲಿಕ್ಕೆ, ಆ ಸಿನಿಮಾನ ಜನಕ್ಕೆ ತಲುಪಿಸೋದಕ್ಕೆ ಇವಾಗ ಎಷ್ಟು ಕಷ್ಟ ಇರ್ತೈತೆ. ಸೊ ಎಂಟೈರ್ ಪ್ರಾಸೆಸ್ಸೇ ತುಂಬ ಸ್ಟ್ರಗ್ಲಿಂಗ್ ಪ್ರಾಸೆಸ್ ಅಲ್ಲ ಅದು. ಅದಕ್ಕೋಸ್ಕರನೇ ಒಂದು ನಿರ್ಮಾಣ ಸಂಸ್ಥೆ ಹುಟ್ಟಾಕಿರೋದು. ಇಲ್ಲ, we are accessible, ಬರ್ರಿ, ಕತೆ ಹೇಳ್ರಿ, ಚೆನ್ನಾಗಿ ಅನಿಸ್ತು ಅಂದರೆ ಅದು ಯಾರು ಆಗಿರಲಿ ನಾವು ಪ್ರೊಡ್ಯೂಸ್ ಮಾಡ್ತೀವಿ ಅನ್ನುವಂಥ ಒಂದು ಉದ್ದೇಶ. ಸೊ ಆ ಪ್ರಾಸೆಸ್ ನೋಡ್ಕೊಂಬಂದಾನೆ. ಸೊ ಹಿಂಗಾಗಿ ಅವ್ನ ಪ್ರೊಡಕ್ಷನ್ ಶುರು ಆಯಿತು. ಸೊ ಇನ್ನೂ ದೊಡ್ಡದಾದರೆ ಇನ್ನೂ ದೊಡ್ಡದಾಗೆ ಮಾಡ್ಕೊಂಡು ಹೋಗ್ತಾನೆ.